ಪ್ರತಿ ವಾರ ನಾವು ಒನ್ ಆರ್ ಟೂ ಬುಕ್ಸ್ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತೇವೆ ಫ್ರೆಂಡ್ಸ್. ನನ್ನ ಉದ್ದೇಶ ಏನು ಅಂತಂದರೆ, ಯಾರು ಬುಕ್ಸ್ ಓದ್ತಾ ಇಲ್ಲ ಅವರಲ್ಲಿ ಬುಕ್ ಓದುವ ಹಂಬಲ ಆಗಬೇಕು, ಇಷ್ಟು ಒಳ್ಳೊಳ್ಳೆ ಬುಕ್ಸ್ ಇರುತ್ತಾ, ಹೀಗೂ ಇರುತ್ತಾ ಅಂತ ನಿಮ್ಮೆಲ್ಲರ ಆಸಕ್ತಿ ಹುಟ್ಟಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ದಿನ ವಾರಕ್ಕೆ ಎರಡು ಪುಸ್ತಕಗಳನ್ನು ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಖಂಡಿತವಾಗ್ಲೂ ನೀವೆಲ್ಲ ಕಾಯ್ಕೊಂಡಿರ್ತೀರಾ ಅಂತ ನನ್ನ ಅನಿಸಿಕೆ. ನೋಡೋಣ ಇವತ್ತು ಯಾವುದು ಪುಸ್ತಕ ನಾನು ನಿಮ್ಮ ಎದುರಿಗೆ ತಗೊಂಡು ಬರ್ತಾ ಇದ್ದೇನೆ ಅಂತ. ಇವತ್ತು Sudha Murthy ಒಂದು ಪುಸ್ತಕವನ್ನು ನಿಮ್ಮೆಲ್ಲರಿಗೆ ಶೇರ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ನಾನು ಇಂಗ್ಲೀಷಲ್ಲೇ ಓದೋದು, ಬಟ್ ಕನ್ನಡದಲ್ಲೂ ಇದು ಅವೈಲೇಬಲ್ ಇರೋದ್ರಿಂದ ಓದಿ. The mother I never knew ಅಂದರೆ ನನಗೆ ಗೊತ್ತಿಲ್ಲದ ನನ್ನ ತಾಯಿ ಅಂತ. ಸೊ ಎರಡು ಕತೆಗಳು ಇದರಲ್ಲಿ ಸೇರಿಸಿದ್ದಾರೆ ಫ್ರೆಂಡ್ಸ್. ಇದರಲ್ಲಿ ಇಬ್ಬರು ಕತೆ ಇದೆ. ಒಬ್ಬನು ವೆಂಕಟೇಶ್ ಅಂತ, ಅವನಿಗೆ ತನ್ನ ತನ್ನಂತೆ ಕ ಇದ್ದವನು ಒಬ್ಬನ ಪರಿಚಯ ಆಗುತ್ತೆ. ಅದನ್ನು ನೋಡಿದಾಗ ಅವನಿಗೆ ಆಶ್ಚರ್ಯ ಆಗುತ್ತೆ, ನನ್ನ ಥರನೇ ಇವನಿದಾನಲ್ಲ ಹೇಗೆ ಅಂತ. ಆಗ ಸ್ವಲ್ಪ ಎನ್ಕ್ವೈರಿ ಎಲ್ಲ ಮಾಡ್ಕೊಂಡು ಹೋಗ್ತಾನೆ, ಒಂಥರ ರಿಸರ್ಚು, ಹೇಗೆ ಯಾರು ಏನು ಎತ್ತ ಅಂತ. ಆಗ ಅವನ ತಂದೆಯ ಸಂಬಂಧ ಮತ್ತು ತನ್ನ ತಾಯಿಯ ಜೊತೆಯಲ್ಲಿ ಮದುವೆ ಆಗೋಕ್ಕಿಂತ ಮುಂಚೆ ಇನ್ನೊಬ್ಬರ ಜೊತೆಲಿತ್ತು, ಅವ್ರಿಗೊಂದು ಮಗು ಹುಟ್ಟಿತ್ತು ಅಂತನೂ ಅದೆಲ್ಲ ತಿಳಿದು ಬಂದು ಈಗ ಅವನಿಗೆ ಆ ತಾಯಿಯ ಮೇಲೆ, ಯಾಕೆಂದರೆ ತಂದೆಯಿಂದ ಆದ ಅನ್ಯಾಯಕ್ಕೆ ನಾನು ಯಾವ ಥರ ನ್ಯಾಯ ಒದಗಿಸ್ಬೇಕು ಅನ್ನೋದು ಒಂದು ತೊಳಲಾಟದಲ್ಲಿರ್ತಾನೆ. ಅದರ ಕಥೆ ಇದೆ. ಹೇಗೆ ನನ್ನ ತಂದೆಯ ಈ ಋಣವನ್ನು ನಾನು ತೀರಿಸಬೇಕು ಅಂತ ನೋಡ್ತಾ ಇರ್ತಾನೆ. ಸ್ಟೆಪ್ ಮದರ್ಗೋಸ್ಕರ ಅವನಿಗೆ ಹಾರ್ಟಲ್ಲಿ ಬರುವ ಲವ್ ಬಗ್ಗೆ ಕತೆ ಇದೆ. ಹಾಗೆಯೇ ಇನ್ನೊಬ್ಬನ ಕತೆ ಇದೆ, ಮುಖೇಶ್ ಅನ್ನುವವನ ಕತೆ. ಅವನಿಗೆ ತಂದೆ ಸತ್ತ ಮೇಲೆ ಅವನಿಗೆ ಗೊತ್ತಾಗುತ್ತೆ, ಅವನ ತಾಯಿ, ಈಗ ನಾನು ಯಾರ ತಾಯಿ ಜೊತೆಲಿ ಇದ್ದೀನೋ ಅವಳಲ್ಲ ನನ್ನ ತಾಯಿ, ನನ್ನ ಬಯಾಲಜಿಕಲ್ ಮದರ್, ಅಂದರೆ ನನ್ನ ಹೆತ್ತ ತಾಯಿ ಬೇರೆ ಯಾರು ಅಂತ ಅದನ್ನು ಕಂಡು ಹಿಡಿದು ಹುಡುಕಿ ತೆಗಿತಾನೆ. ಆವಾಗ ಈಗ ಅವನಿಗೆ ಮತ್ತೆ ಒಂದು ತೊಳಲಾಟ, who is my mother, the mother I never knew. ಅಂದರೆ ಈಗ ಹೆತ್ತ ತಾಯಿ ನನ್ನ ನನ್ನ ಪ್ರೀತಿಸಬೇಕೋ ಇಲ್ಲ ನನ್ನನ್ನು ಸಾಕಿದ ತಾಯಿಯ ನನ್ನನ್ನು ನಾನು ಋಣ ತೀರಿಸಬೇಕು ಅನ್ನುವ ಒಂದು ತೊಳಲಾಟದಲ್ಲಿರುವ ಒಂದು ಕಥೆ ಇದು. So the mother I never knew, Sudha Murthy ಪುಸ್ತಕ ಇದು ಕನ್ನಡದಲ್ಲೂ ಇದೆ. ನೀವು ಯಾವ ಪುಸ್ತಕವನ್ನು ಇವಾಗ ಓದ್ತಾ ಇದ್ದೀರಾ ಈ ಸಮಯದಲ್ಲಿ? ಅಂದರೆ ನಿಮ್ಮ ಕೈಯಲ್ಲಿ ಈ ಸಮಯದಲ್ಲಿ ಯಾವ ಪುಸ್ತಕ ಇದೆ, ಯಾವುದನ್ನು ಅರ್ಧ ಓದಿದ್ದೀರಾ, ನಿಮ್ಮ ಬೆಡ್ ಸೈಡ್ ಟೇಬಲ್ ಮೇಲೆ ಯಾವ ಬುಕ್ ಇದೆ, ಹಾಗೆಯೇ ನಿಮ್ಮ ಫೇವ್ರೆಟ್ ಬುಕ್ ಯಾವುದು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ.